ಸಿಎಂ ಬಗ್ಗೆ ಗಲಾಟೆ ನಡೆದಕ್ಕೆ ಅದರ ಬಗ್ಗೆ ನೋಡಿ ಕರ್ನಾಟಕದ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇವು ಎಲ್ಲೂ ಕೂಡ ಸರಿ ಇಲ್ಲ ಇವತ್ತು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಭಾಳಷ್ಟು ಚರ್ಚೆಗಳು ನಡೀತಾ ಇದ್ದಾವೆ ಬಹಳ ಪ್ರಸ್ತುತವಾಗಿ ಕೂಡ ಅನೇಕ ಅಂಶಗಳು ಹೊರಗೆ ಬರ್ತಾ ಇದ್ದಾವೆ ಅದರದು ಕಾಂಗ್ರೆಸ್ ಪಾರ್ಟಿಯ ಆಂತರಿಕ ವಿಚಾರ ಆಗಿರ್ತಕ್ಕಂಥ ಕಾರಣಕ್ಕಾಗಿ ನಾವೇನು ಹೆಚ್ಚಿಗೆ ಮಾತಾಡುತ್ತಿದ್ದೇವೆ ಯಾಕೆಂದ್ರೆ ಮುಖ್ಯಮಂತ್ರಿ ಮಾಡೋರು ಅವರ ತೆಗೆಯೋರು ಅವರ ಆದರೆ ಈಗ ನಡೆದಿರ್ತಕ್ಕಂಥ ಸಂಗತಿಗಳನ್ನು ಗಮನಿಸಿದಾಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತಾಯಿದೆ ಒಂದು ಕಡೆ ಅವರು ಬಂದು ಮೂರು ದಿವಸ ಕೂತ್ಕೊಂಡು ರಿಪೇರ್ ಮಾಡೋ ಕೆಲಸ ಮಾಡ್ತಾರೆ ಅದೇ ಅವರು ಇದು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ ಅಂತ ಹಿರಿಯ ಶಾಸಕರು ಯೋಜನಾ ಆಯೋಗದ ಉಪಾಧ್ಯಕ್ಷರು ಮುಖ್ಯಮಂತ್ರಿ ಒಂದು ಲಾಟ್ರಿ ಮುಖ್ಯಮಂತ್ರಿ ಅಂತಕ್ಕಂಥ ಮಾತನ್ನು ನೇರವಾಗಿ ಇವತ್ತು ಮುಖ್ಯಮಂತ್ರಿಗಳ ಬಗ್ಗೆ ಹೇಳಿದ್ದಾರೆ ಎರಡನೇ ಕಡೆ ಇನ್ನೊಂದು ಕಡೆ ಇವತ್ತು ಯಾರೂ ಬಾಯಿ ಬಿಡಬೇಡ್ರಿ ಅಂತ ಹೇಳಿದ ತಕ್ಷಣನೇ ಹೇಳಿ ಒಂದು ಅರ್ಧ ತಾಸಾಗಿರಂಗ್ಲ ಇವಾಗ ಹುಸೇನ್ ಅಂತಕ್ಕಂಥ ರಾಮನಗರ ಶಾಸಕರು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಂದಿನ ಮುಖ್ಯಮಂತ್ರಿ ಮಾಡಬೇಕನ್ನುವಂಥದ್ದನ್ನು ಹೇಳ್ತಾರೆ ಮತ್ತು ಅದಕ್ಕೆ ಅವ್ರು ನೋಟಿಸ್ ಕೊಟ್ಟಿವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ ಹಾಗಾದರೆ ಹೇಳೋರು ಕೇಳೋರು ಎಲ್ಲರೂ ಅವರ ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ಅವರೇ ಇರ್ತಾರೆ ಒಂದು ಕಡೆ ಸಿದ್ದರಾಮಯ್ಯ ಬಡ ಇರುತ್ತೆ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಬಣ ಇರುತ್ತೆ ಅವರೊಂದು ಹೇಳಿಕೆ ಕೊಟ್ಬಿಟ್ಟು ಇವ್ರಂಗೆ ಕೊಡಿಸ್ತಾರೆ ಇವ್ರಂಗೆ ಕೊಟ್ಕ್ರಿ ಅವ್ರಂಗೆ ಕೊಡಿಸೋಂಥದ್ದು ನಿರಂತರ ಪ್ರಕ್ರಿಯೆ ರಾಜಣ್ಣವರು ಭಾಳ ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ಸಿನ ಮಂತ್ರಿಗಳಾದಂಥವ್ರು ಭಾಳಷ್ಟು ವಿಷಯಗಳನ್ನು ಎಳಿತಾರ ಹೊರಗೆ ಹೇಳ್ತಾರೆ ಅನ್ನೋ ಅಷ್ಟೊತ್ತಿಗೆ ಸಿ ಡಿ ಅಂತ ಬಂತು ಅವರು ಈಗ ಆಯಿತು ಆಗಲಿ ನಮ್ದೇನು ಪ್ರಾಬ್ಲಮ್ ಇಲ್ಲ ಅನ್ನತಕ್ಕಂಥ ಮಟ್ಟಕ್ಕೆ ಅವ್ರು ಹೇಳೋದಲ್ಲ ಈಗ ಅನೇಕ ಹಲವಾರು ಮಂತ್ರಿಗಳೇ ಜೋರಾಗಿ ಬಾಯಿ ತೆಗೆದಾಗ ಸಿ ಡಿ ಅಂತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿಯಲ್ಲಿ ನಿರಂತರವಾಗಿರ್ತಕ್ಕಂಥ ಪ್ರಕ್ರಿಯೆಯಾಗಿ ಇವತ್ತು ಬರ್ತಾಯಿದೆ ಈಗ ಎಲ್ಲರೂ ಕೂಡ ಬಾಯಿ ಮುಚ್ಚತಕ್ಕಂಥ ಕೆಲಸವನ್ನು ಹಾಕ್ತಾ ಇದೆ ಕಾಂಗ್ರೆಸ್ ಪಾರ್ಟಿ ಒಂದು ಮೂರು ಬಾಗಿಲೇ ಆಗಿರ್ತಕ್ಕಂಥ ನಿಟ್ಟಿನ ಹೋಗ್ತಾ ಇದೆ ಅಷ್ಟೊತ್ತಿಗೆ ಬಹುಶಃ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದು ನವಂಬರ್ದಲ್ಲಿ ನಂದು ಪದಗ್ರಹಣ ಹಾಕೈತೆ ಅನ್ನೋದು ಅದನ್ನ ಅವ್ರು ಹೇಳಿಲ್ಲ ನಾವ್ಯಾರು ಹೇಳಕೊತ್ತಿಲ್ಲ ಬಹುಶಃ ನವಂಬರ್ ಅಷ್ಟೊತ್ತಿಗೆ ಕಾಂಗ್ರೆಸ್ಸಿನ ಏನು ಮುಖ ಐತಿ ಅನ್ನೋಂಥದ್ದು ಅದು ಸಂಪೂರ್ಣ ಹೊರಗಡೆ ಬರುತ್ತೆ ನವಂಬರ್ ತಿಂಗಳ ಬಹುಶಃ ಭಾಳ ಇಂಪಾರ್ಟೆಂಟ್ ತಿಂಗಳಾಗಿ ಕರ್ನಾಟಕಕ್ಕೆ ಹೊರಬರುತ್ತೆ ಸಿ ಎಂ ಬಗ್ಗೆ ಗಲಾಟೆ ನಡೀತಾ ಇದ್ದಕ್ಕೆ ಅದ್ರ ಬಗ್ಗೆ ನೋಡಿ ಕರ್ನಾಟಕದ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇವು ಎಲ್ಲೂ ಕೂಡ ಸರಿ ಇಲ್ಲ ಇವತ್ತು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಭಾಳಷ್ಟು ಚರ್ಚೆಗಳು ನಡೀತಾ ಇದ್ದಾವೆ ಭಾಳ ಪ್ರಸ್ತುತವಾಗಿ ಕೂಡ ಅನೇಕ ಅಂಶಗಳು ಹೊರಗೆ ಬರ್ತಾ ಇದ್ದಾವೆ ಅದರಲ್ಲೂ ಕಾಂಗ್ರೆಸ್ ಪಾರ್ಟಿಯ ಆಂತರಿಕ ವಿಚಾರ ಆಗಿರ್ತಕ್ಕಂಥ ಕಾರಣಕ್ಕಾಗಿ ನಾವೇನು ಹೆಚ್ಚಿಗೆ ಮಾತಾಡುತ್ತಿದ್ದೇವೆ ಯಾಕಂದರೆ ಮುಖ್ಯಮಂತ್ರಿ ಮಾಡೋರು ಅವರ ತೆಗೆಯೋರು ಅವರ ಆದರೆ ಈಗ ನಡೆದಿರ್ತಕ್ಕಂಥ ಸಂಗತಿಗಳನ್ನು ಗಮನಿಸಿದಾಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಇದೆ ಒಂದು ಕಡೆ ಸುರ್ಜೇವಾಲಾ ಅವರು ಬಂದು ಮೂರು ದಿವಸ ರಿಪೇರ್ ಮಾಡೋ ಕೆಲಸ ಮಾಡ್ತಾರೆ ಅದೇ ಅವರ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲೇ ಬಿ ಆರ್ ಪಾಟೀಲ್ ಅಂತ ಹಿರಿಯ ಶಾಸಕರು ಯೋಜನಾ ಆಯೋಗದ ಉಪಾಧ್ಯಕ್ಷರು ಮುಖ್ಯಮಂತ್ರಿ ಒಂದು ಲಾಟ್ರಿ ಮುಖ್ಯಮಂತ್ರಿ ಅಂತಕ್ಕಂಥ ಮಾತನ್ನು ನೇರವಾಗಿ ಇವತ್ತು ಮುಖ್ಯಮಂತ್ರಿಗಳ ಬಗ್ಗೆ ಹೇಳಿದ್ದಾರೆ ಎರಡನೇ ಕಡೆ ಇನ್ನೊಂದು ಕಡೆ ಇವತ್ತು ಯಾರೂ ಬಾಯಿ ಬಿಡಬೇಡ್ರಿ ಅಂತ ಹೇಳಿದ ತಕ್ಷಣನೇ ಹೇಳಿ ಒಂದು ಅರ್ಧ ತಾಸಾಗಿರಂಗ್ ಇವಾಗ ಹುಸೇನ್ ಅಂತಕ್ಕಂಥ ರಾಮನಗರ ಶಾಸಕರು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಂದಿನ ಮುಖ್ಯಮಂತ್ರಿ ಮಾಡಬೇಕನ್ನುವಂಥದ್ದನ್ನು ಹೇಳ್ತಾರೆ ಮತ್ತು ಅದಕ್ಕೆ ಅವರು ನೋಟಿಸ್ ಕೊಟ್ಟಿವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ ಹಾಗಾದರೆ ಹೇಳೋರು ಕೇಳೋರು ಎಲ್ಲರೂ ಅವರ ಡೈರೆಕ್ಟರ್ ಪ್ರೊಡ್ಯೂಸರ್ ಏನಂತಂತಂದರೆ ಎಲ್ಲ ಅವರೇ ಇರ್ತಾರೆ ಒಂದು ಕಡೆ ಸಿದ್ದರಾಮಯ್ಯ ಬಣ ಇರುತ್ತೆ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಇರುತ್ತೆ ಅವರು ಒಂದು ಹೇಳಿಕೆ ಕೊಟ್ಟು ಇವ್ರನ್ನು ಕೊಡಿಸ್ತಾರೆ ಇವ್ರನ್ನು ಕೊಟ್ಟರು ಅವ್ರನ್ನು ಕೊಡಿಸೋಂಥದ್ದು ನಿರಂತರ ಪ್ರಕ್ರಿಯೆ ರಾಜಣ್ಣವರು ಭಾಳ ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ಸಿನ ಮಂತ್ರಿಗಳಾದಂಥವ್ರು ಭಾಳಷ್ಟು ವಿಷಯಗಳನ್ನು ಕೇಳಿತಾರ ಹೊರಗೆ ಎಳಿತಾರೆ ಅನ್ನೋಷ್ಟೊತ್ತಿಗೆ ಸಿ ಡಿ ಅಂತ ಬಂತು ಅವರು ಈಗ ಆಯಿತು ಯಾರು ಆಗಲಿ ನಮ್ಮದೇನು ಪ್ರಾಬ್ಲಮ್ ಇಲ್ಲ ಅನ್ನತಕ್ಕಂಥ ಮಟ್ಟಕ್ಕೆ ಅವ್ರು ಹೇಳೋದಲ್ಲ ಈಗ ಅನೇಕ ಹಲವಾರು ಮಂತ್ರಿಗಳೇ ಜೋರಾಗಿ ಬಾಯಿ ತೆಗೆದಾಗ ಸಿ ಡಿ ಅಂತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿಯಲ್ಲಿ ನಿರಂತರವಾಗಿರ್ತಕ್ಕಂಥ ಪ್ರಕ್ರಿಯೆಯಾಗಿ ಇವತ್ತು ಬರ್ತಾಯಿದೆ ಈಗ ಎಲ್ಲರೂ ಕೂಡ ಬಾಯಿ ಮುಚ್ಚತಕ್ಕಂಥ ಕೆಲಸವನ್ನು ಹಾಕ್ತಾಯಿದೆ ಕಾಂಗ್ರೆಸ್ ಪಾರ್ಟಿ ಒಂದು ಮೂರು ಬಾಗಿಲೇ ಆಗಿರ್ತಕ್ಕಂಥ ನಿಟ್ಟಿನಲ್ಲಿ ಹೋಗ್ತಾ ಇದೆ ಅಷ್ಟೊತ್ತಿಗೆ ಬಹುಶಃ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹೇಳಿದರು ನವಂಬರ್ದಲ್ಲಿ ನನ್ನ ಪದಗ್ರಹಣ ಅನ್ನೋದನ್ನು ಅವ್ರು ಹೇಳಲ್ಲ ನಾವ್ಯಾರು ಹೇಳಕತ್ತಿಲ್ಲ ಈಗ ಬಹುಶಃ ನವಂಬರ್ ಅಷ್ಟೊತ್ತಿಗೆ ಕಾಂಗ್ರೆಸ್ನ ಏನು ಮುಖಾಯಿತಿ ಅನ್ನುವಂಥದ್ದೈತೆ ಅದು ಸಂಪೂರ್ಣ ಹೊರಗಡೆ ಬರುತ್ತೆ ನವಂಬರ್ ತಿಂಗಳ ಬಹುಶಃ ಭಾಳ ಇಂಪಾರ್ಟೆಂಟ್ ತಿಂಗಳಾಗಿ ಕರ್ನಾಟಕಕ್ಕೆ ಹೊರಬರುತ್ತೆ ಸಿ ಎಂ ಬಗ್ಗೆ ಗಲಾಟೆ ಇದ್ದಕ್ಕೆ ಅದ್ರ ಬಗ್ಗೆ ನೋಡಿ ಕರ್ನಾಟಕದ ಕಾಂಗ್ರೆಸ್ ಪಾರ್ಟಿಯಲ್ಲಿಯೂ ಎಲ್ಲೂ ಕೂಡ ಸರಿ ಇಲ್ಲ ಇವತ್ತು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಭಾಳಷ್ಟು ಚರ್ಚೆಗಳು ನಡೀತಾ ಇದ್ದಾವೆ ಭಾಳ ಪ್ರಸ್ತುತವಾಗಿ ಕೂಡ ಅನೇಕ ಅಂಶಗಳು ಹೊರಗೆ ಬರ್ತಾ ಇದ್ದಾವೆ ಅದರದು ಕಾಂಗ್ರೆಸ್ ಪಾರ್ಟಿಯ ಆಂತರಿಕ ವಿಚಾರ ಇರತಕ್ಕಂಥ ಕಾರಣಕ್ಕಾಗಿ ನಾವೇನು ಹೆಚ್ಚಿಗೆ ಮಾತಾಡುತ್ತಿದ್ದೇವೆ ಯಾಕಂದರೆ ಮುಖ್ಯಮಂತ್ರಿ ಮಾಡೋರು ಅವರ ತೆಗೆಯೋರು ಅವರ ಆದರೆ ಈಗ ನಡೆದಿರ್ತಕ್ಕಂಥ ಸಂಗತಿಗಳನ್ನು ಗಮನಿಸಿದಾಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ ಒಂದು ಕಡೆ ಸುರ್ಜೇವಾಲಾ ಅವರು ಬಂದು ಮೂರು ದಿವಸ ಕೂತ್ಕೊಂಡು ರಿಪೇರಿ ಮಾಡೋ ಕೆಲಸ ಮಾಡ್ತಾರೆ ಅದೇ ಅವರಿದು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ ಅಂತ ಹಿರಿಯ ಶಾಸಕರು ಯುವಜನಾ ಆಯೋಗದ ಉಪಾಧ್ಯಕ್ಷರು ಮುಖ್ಯಮಂತ್ರಿ ಒಂದು ಲಾಟ್ರಿ ಮುಖ್ಯಮಂತ್ರಿ ಅಂತಕ್ಕಂಥ ಮಾತನ್ನು ನೇರವಾಗಿ ಇವತ್ತು ಮುಖ್ಯಮಂತ್ರಿಗಳ ಬಗ್ಗೆ ಹೇಳಿದ್ದಾರೆ ಎರಡನೇ ಕಡೆ ಇನ್ನೊಂದು ಕಡೆ ಇವತ್ತು ಯಾರೂ ಬಾಯಿ ಬಿಡಬೇಡ್ರಿ ಅಂತ ಹೇಳಿದ ತಕ್ಷಣನೇ ಹೇಳಿ ಒಂದು ಅರ್ಧ ತಾಸಾಗಿರಂಗ ಹುಸೇನ್ ಅಂತಕ್ಕಂಥ ರಾಮನಗರ ಶಾಸಕರು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಂದಿನ ಮುಖ್ಯಮಂತ್ರಿ ಮಾಡಬೇಕನ್ನುವಂಥದ್ದನ್ನು ಹೇಳ್ತಾರೆ ಮತ್ತು ಅದಕ್ಕೆ ಅವ್ರು ನೋಟಿಸ್ ಕೊಟ್ಟಿವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ ಹಾಗಾದ್ರೆ ಹೇಳೋರು ಕೇಳೋರು ಎಲ್ಲರೂ ಅವರ ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ಅವರೇ ಇರ್ತಾರೆ ಒಂದು ಕಡೆ ಸಿದ್ದರಾಮಯ್ಯ ಬಣ ಇರುತ್ತೆ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಬಣ ಇರುತ್ತೆ ಅವ್ರು ಒಂದು ಹೇಳಿಕೆ ಕೊಟ್ಬಿಟ್ಟು ಇವ್ರಂಗೆ ಕೊಡಿಸ್ತಾರೆ ಇವ್ರನ್ನು ಕೊಟ್ ಅವ್ರನ್ನು ಕೊಡ್ಸೋಂಥದ್ದು ನಿರಂತರ ಪ್ರಕ್ರಿಯೆ ಅವರು ಭಾಳ ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ಸಿನ ಮಂತ್ರಿಗಳಾದಂಥವ್ರು ಭಾಳಷ್ಟು ವಿಷಯಗಳನ್ನು ಹೇಳ್ತಾರೆ ಹೊರಗೆ ಹೇಳ್ತಾರೆ ಅನ್ನೋ ಸಿ ಡಿ ಅಂತ ಬಂತು ಅವರು ಈಗ ಆಯಿತು ಯಾರು ಆಗಲಿ ನಮ್ಮದೇನು ಪ್ರಾಬ್ಲಮ್ ಇಲ್ಲ ಅನ್ನತಕ್ಕಂಥ ಮಟ್ಟಕ್ಕೆ ಅವ್ರು ಹೇಳಲ್ಲ ಈಗ ಅನೇಕ ಹಲವಾರು ಮಂತ್ರಿಗಳೇ ಜೋರಾಗಿ ಬಾಯಿ ತೆಗೆದಾಗ ಸಿ ಡಿ ಅಂತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿಯಲ್ಲಿ ನಿರಂತರವಾಗಿರ್ತಕ್ಕಂಥ ಪ್ರಕ್ರಿಯೆಯಾಗಿ ಇವತ್ತು ಬರ್ತಾಯಿದೆ ಈಗ ಎಲ್ಲರೂ ಕೂಡ ಬಾಯಿ ಮುಚ್ಚತಕ್ಕಂಥ ಕೆಲಸವನ್ನು ಆಗ್ತಾ ಇದೆ ಕಾಂಗ್ರೆಸ್ ಪಾರ್ಟಿ ಒಂದು ಮೂರು ಬಾಗಿಲೇ ಆಗಿರ್ತಕ್ಕಂಥ ನಿಟ್ಟನಕ್ಕೆ ಹೋಗ್ತಾ ಇದೆ ಅಷ್ಟೊತ್ತಿಗೆ ಬಹುಶಃ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದು ನವಂಬರ್ದಲ್ಲಿ ನಂದು ಪದಗ್ರಹಣ ಹಾಕೈತೆ ಅನ್ನೋದು ಅದನ್ನ ಅವ್ರು ಹೇಳಿಲ್ಲ ನಾವ್ಯಾರು ಹೇಳಕಿಲ್ಲ ಬಹುಶಃ ನವಂಬರ್ ಅಷ್ಟೊತ್ತಿಗೆ ಕಾಂಗ್ರೆಸ್ಸಿನ ಏನು ಅನ್ನುವಂಥದ್ದು ಐತಿ ಅದು ಸಂಪೂರ್ಣವಾಗಿ ಹೊರಗಡೆ ಬರುತ್ತೆ ನವಂಬರ್ ತಿಂಗಳ ಬಹುಶಃ ಭಾಳ ಇಂಪಾರ್ಟೆಂಟ್ ತಿಂಗಳಾಗಿ ಕರ್ನಾಟಕಕ್ಕೆ ಹೊರಬರುತ್ತೆ ಸಿ ಎಂ ಬಗ್ಗೆ ಗಲಾಟೆ ನಡೆದಕ್ಕೆ ಅದ್ರ ಬಗ್ಗೆ ನೋಡಿ ಕರ್ನಾಟಕದ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇವು ಎಲ್ಲೂ ಕೂಡ ಸರಿ ಇಲ್ಲ ಇವತ್ತು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಭಾಳಷ್ಟು ಚರ್ಚೆಗಳು ನಡೀತಾ ಇದ್ದಾವೆ ಭಾಳ ಪ್ರಸ್ತುತವಾಗಿ ಕೂಡ ಅನೇಕ ಅಂಶಗಳು ಹೊರಗೆ ಬರ್ತಾ ಇದ್ದಾವೆ ಅದರಲ್ಲೂ ಕಾಂಗ್ರೆಸ್ ಪಾರ್ಟಿಯ ಆಂತರಿಕ ವಿಚಾರ ಆಗಿರ್ತಕ್ಕಂಥ ಕಾರಣಕ್ಕಾಗಿ ನಾವೇನು ಹೆಚ್ಚಿಗೆ ಮಾತಾಡೋಂಥದ್ದೇ ಯಾಕೆಂದ್ರೆ ಮುಖ್ಯಮಂತ್ರಿ ಮಾಡೋರು ಅವರ ತೆಗೆಯೋರು ಅವರ ಆದರೆ ಈಗ ನಡೆದಿರ್ತಕ್ಕಂಥ ಸಂಗತಿಗಳನ್ನು ಗಮನಿಸಿದಾಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ ಒಂದು ಕಡೆ ಸುರ್ಜೇವಾಲ ಅವರು ಬಂದು ಮೂರು ದಿವಸ ಕೂತ್ಕೊಂಡು ರಿಪೇರ್ ಮಾಡೋ ಕೆಲಸ ಮಾಡ್ತಾರೆ ಅದೇ ಅವರ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ ಅಂತ ಹಿರಿಯ ಶಾಸಕರು ಯೋಜನಾ ಆಯೋಗದ ಉಪಾಧ್ಯಕ್ಷರು ಮುಖ್ಯಮಂತ್ರಿ ಒಂದು ಲಾಟ್ರಿ ಮುಖ್ಯಮಂತ್ರಿ ಅಂತಕ್ಕಂಥ ಮಾತನ್ನು ನೇರವಾಗಿ ಇವತ್ತು ಮುಖ್ಯಮಂತ್ರಿಗಳ ಬಗ್ಗೆ ಹೇಳಿದ್ದಾರೆ ಎರಡನೇ ಕಡೆ ಇನ್ನೊಂದು ಕಡೆ ಇವತ್ತು ಯಾರೂ ಬಾಯಿ ಬಿಡಬೇಡ್ರಿ ಅಂತ ಹೇಳಿದ ತಕ್ಷಣನೇ ಹೇಳಿ ಒಂದು ಅರ್ಧ ತಾಸು ಆಗಿರೋ ಹುಸೇನ್ ಅಂತಕ್ಕಂಥ ರಾಮನಗರ ಶಾಸಕರು ಡಿ ಕೆ ಶಿವಕುಮಾರ್ ಅವರನ್ನ ಮುಂದಿನ ಮುಖ್ಯಮಂತ್ರಿ ಮಾಡಬೇಕನ್ನುವಂಥದ್ದನ್ನು ಹೇಳ್ತಾರೆ ಮತ್ತು ಅದಕ್ಕೆ ಅವರು ನೋಟಿಸ್ ಕೊಟ್ಟಿವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ ಹಾಗಾದರೆ ಹೇಳೋರು ಕೇಳೋರು ಎಲ್ಲರೂ ಅವರ ಡೈರೆಕ್ಟ್ರ್ ಪ್ರೊಡ್ಯೂಸರ್ ಎಲ್ಲ ಅವರೇ ಇರ್ತಾರೆ ಒಂದು ಕಡೆ ಸಿದ್ದರಾಮಯ್ಯ ಬಣ ಇರುತ್ತೆ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಬಣ ಇರುತ್ತೆ ಅವರು ಒಂದು ಹೇಳಿಕೆ ಕೊಟ್ಕೊಳ್ಳಿ ಇವ್ರನ್ನ ಕೊಡಿಸ್ತಾರೆ ಇವ್ರಂಗೆ ಕೊಟ್ಕೊಂಡ್ರೆ ಅವ್ರಂಗೆ ಕೊಡಿಸೋಂಥದ್ದು ನಿರಂತರ ಪ್ರಕ್ರಿಯೆ ರಾಜಣ್ಣವರು ಭಾಳ ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ಸಿನ ಮಂತ್ರಿಗಳಾದಂಥವ್ರು ಭಾಳಷ್ಟು ವಿಷಯಗಳನ್ನು ಎಳಿತಾರ ಹೊರಗೆ ಎಳಿತಾರ ಅನ್ನೋಷ್ಟೊತ್ತಿಗೆ ಸಿ ಡಿ ಅಂತ ಬಂತು ಅವರು ಈಗ ಆಯ್ತು ಯಾರು ಆಗಲಿ ನಮ್ದೇನು ಪ್ರಾಬ್ಲಮ್ ಇಲ್ಲ ಅನ್ನತಕ್ಕಂಥ ಮಟ್ಟಕ್ಕೆ ಅವ್ರು ಹೇಳ್ದಲ್ಲ ಈಗ ಅನೇಕ ಹಲವಾರು ಮಂತ್ರಿಗಳೇ ಜೋರಾಗಿ ಬಾಯಿ ತೆಗೆದಾಗ ಸಿ ಡಿ ಅಂತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿಯಲ್ಲಿ ನಿರಂತರವಾಗಿರ್ತಕ್ಕಂಥ ಪ್ರಕ್ರಿಯೆಗೆ ಇವತ್ತು ಬರ್ತಾಯಿದೆ ಈಗ ಎಲ್ಲರೂ ಕೂಡ ಬಾಯಿ ಮುಚ್ಚತಕ್ಕಂಥ ಕೆಲಸವನ್ನು ಆಗ್ತಾಯಿದೆ ಕಾಂಗ್ರೆಸ್ ಪಾರ್ಟಿ ಮನೆ ಒಂದು ಮೂರು ಬಾಗಿಲು ಆಗಿರ್ತಕ್ಕಂಥ ನಿಟ್ಟಿನಗೆ ಹೋಗ್ತಾ ಇದೆ ಅಷ್ಟೊತ್ತಿಗೆ ಬಹುಶಃ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ನವಂಬರ್ದಲ್ಲಿ ನನ್ನ ಪದಗ್ರಹಣ ಹಾಕೈತೆ ಅನ್ನೋದನ್ನು ಅವ್ರು ಹೇಳ ನಾವ್ಯಾರು ಹೇಳಕಿಲ್ಲ ಬಹುಶಃ ನವಂಬರ್ ಅಷ್ಟೊತ್ತಿಗೆ ಕಾಂಗ್ರೆಸ್ಸಿನ ಏನು ಮುಖಾಯಿತಿ ಅನ್ನುವಂಥದ್ದೈತಿ ಅದು ಸಂಪೂರ್ಣವಾಗಿ ಹೊರಗಡೆ ಬರುತ್ತೆ ನವಂಬರ್ ತಿಂಗಳ ಬಹುಶಃ ಭಾಳ ಇಂಪಾರ್ಟೆಂಟ್ ತಿಂಗಳಾಗಿ ಕರ್ನಾಟಕಕ್ಕೆ ಹೊರಬರಲಿದೆ